ರಿಯಲ್ ಎಸ್ಟೇಟ್ ಅಡ್ಡಗಳಾಗಿದ್ದಾವೆ, ಬ್ರೋಕರ್ ಏಜೆಂಟ್ಗಳು ಇಟ್ಕೊಂಡಿರುವಂತ ಸೆಟಲ್ಮೆಂಟ್ ಅಡ್ಡಗಳಾಗಿದ್ದಾವೆ ಪೊಲೀಸ್ ಠಾಣೆಗಳು ಅಂತ ಹೇಳಿ ಕೋರ್ಟ್ಗಳು ಹೇಳ್ತಾ ಇದ್ದಾವೆ. ನಾವ್ ಯಾರಿಗೆ ನ್ಯಾಯ ಕೇಳ್ಬೇಕು? ನಾವು ಯಾರನ್ನ ನ್ಯಾಯ ಕೇಳ್ಬೇಕು? ಈಗ ಲೋಕಾಯುಕ್ತರು ಸಿಕ್ಕಿದ್ದಾರೆ, ಲೋಕಾಯುಕ್ತವರು ಇಟ್ಕೊಂಡೋಗಿ ಅವ್ರಿಗೆ ಜೈಲ್ಗೆ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ, ನಾವು ಒಂದ್ ರೀತಿಯಲ್ಲಿ ಸಮಾಧಾನ ಪಡ್ಕೊಳ್ಳುವಂತ ವಿಚಾರ. ಯಾಕೆ ಅಂತ ಅಂದ್ರೆ, ಮೊನ್ನೆ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಒಬ್ಬ ಭ್ರಷ್ಟ ಪೊಲೀಸು ಸಿಕ್ಕಾಕೊಂಡಾಗ, ಒಬ್ಬ ಭ್ರಷ್ಟ ಪೊಲೀಸು ಕುಮಾರ್ ಅನ್ನೋನು ಸಿಕ್ಕಿಬಿದ್ದಾಗ ಅವನು ಪರಾರಿ ಆಗ್ಬಿಟ್ಟಿದ್ದಾನೆ, ಓಡೋಗಿದ್ದಾನೆ ಅಂತ ಹೇಳಿ ಅವನೆಷ್ಟು ಪವರ್ಫುಲ್ ಅಂತ ಅಂದ್ರೆ ಪೊಲೀಸ್ ಠಾಣೆ ಒಳಗಡೆ ಇದ್ದ ಅವನನ್ನ ಬಂಧಿಸಲೇ ಇಲ್ಲ. ಲೋಕಾಯುಕ್ತದವರು ಅವನನ್ನ ಬಂಧಿಸಲೇ ಇಲ್ಲ ಪೊಲೀಸನ್ನ. ಆ ತರಕ್ಕೆ ಅವನು ಪೊಲೀಸ್ ಠಾಣೆಯಲ್ಲೇ ಕೂತಿದ್ದ. ಇವ್ರನ್ನ ಇಬ್ಬರನ್ನ ಈಗ ಏನು JC ಕೊಟ್ಟಿದ್ದಾರೆ, ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ, ಲೋಕಾಯುಕ್ತವರು ಬಂಧಿಸಿದ್ದಾರೆ ಅನ್ನುವಂತಹ ಒಂದು ಸಮಾಧಾನದ ವಿಚಾರವನ್ನ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ನಿಜವಾದ ದೇಶದ್ರೋಹಿಗಳು ಯಾರಿದ್ದಾರೆ ಇವರೆಲ್ಲ, ಈ ತರದವರಿಗೆ ನಾಗರಿಕವಾಗಿ ಸಾಮಾಜಿಕವಾದಂತಹ ಬಹಿಷ್ಕಾರವನ್ನ ಹಾಕಬೇಕು. ಇಂಥವ್ರಿಗೆ ಸಮಾಜದಲ್ಲಿ ಬಹಿಷ್ಕಾರವನ್ನ ಹಾಕ್ಬೇಕು. ಸಮಾಜ ಇಂಥವರನ್ನ ಕಳಂಕಿತರನ್ನಾಗಿ, ಕಳಂಕಿತರು ನಿಜವಾದ ಟೆರರಿಸ್ಟು, ನಿಜವಾದ ದೇಶದ ಒಳಗಿನ ಭಯೋತ್ಪಾದಕರು ಅಂತ ಯಾರಾದ್ರೂ ಇದ್ರೆ ಈ ತರದ ನೀಚರು ಏನು ನ್ಯಾಯ ಕೊಡೋದಿಕ್ಕೆ ನೇಮಕಾತಿ ಆಗಿರುವಂತವ್ರು ಅನ್ಯಾಯ ಮಾಡೋದಿಕ್ಕೆ ನಿಂತಿದ್ದಾರೆ ಅಂತ ಅಂದ್ರೆ ಇವ್ರನ್ನ ಭ್ರಷ್ಟಾಚಾರಿಗಳು, ಇಂಥ ಭ್ರಷ್ಟಾಚಾರಿಗಳನ್ನ ಏನು ಭಯೋತ್ಪಾದಕರಿಗೆ ಒಂದಲ್ಲ ಇನ್ನೇನಂತ ಅನ್ನೋದು ಸಾಧ್ಯ ಇದೆ?
ಕಡು ಭ್ರಷ್ಟರು.
ಹಾಗಾಗಿ ಇಂಥ ಭಯೋತ್ಪಾದಕರು ಯಾರಿದ್ದಾರೆ, ಸರ್ಕಾರಿ ಸೇವೆಯಲ್ಲಿ ಇದ್ಕೊಂಡು ಸರ್ಕಾರಕ್ಕೆ ಮತ್ತೆ ಸರ್ಕಾರದಲ್ಲಿ ತಮ್ಮ ತೆರಿಗೆ ಹಣದ ಮುಖಾಂತರ ಸಂಬಳ ಕೊಡ್ತಾ ಇರುವಂತ ಜನರಿಗೆ ಮೋಸ ಮಾಡ್ತಾ ಇರುವಂತಹ ಇಂಥವರನ್ನ ಒಂದು ಕಾನೂನನ್ನ ಮಾಡಬೇಕು. ಒಂದು ಕಾನೂನನ್ನ ತುರ್ತಾಗಿ ಇವತ್ತಿನ ರಾಜಕಾರಣಿಗಳು ಸರ್ಕಾರ ನಡೆಸುವಂತವ್ರು ಮಾಡ್ಬೇಕು. ಏನು ಅಂತ ಅಂದ್ರೆ, ಈ ರೀತಿಯಾಗಿ ರೆಡ್ ಹ್ಯಾಂಡ್ ಆಗಿ ಲಂಚ ತೆಗೆದುಕೊಂಡು ಸಿಕ್ಕಾಕೊಂಡಂತವ್ರನ್ನ ಯಾವುದೇ ರೀತಿಯಲ್ಲೂ ಯಾವುದೇ ಕಾರಣಕ್ಕೂ ಅವ್ರನ್ನ ಮತ್ತೊಮ್ಮೆ ಕೆಲಸಕ್ಕೆ ಸೇರಿಸಬಾರ್ದು. ಈ ರೀತಿಯಾಗಿ ನ್ಯಾಯ ಕೊಡುವಂತಹ ಒಂದು ಉನ್ನತವಾದಂತಹ ಸ್ಥಾನದಲ್ಲಿ ಇದ್ಕೊಂಡು ಭ್ರಷ್ಟಾಚಾರ ಮಾಡಿ ಸಿಕ್ಕಿ ಬಿದ್ದಿರುವಂತಹ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳುವಂತಹ ಇಂಥ ನೀಚರನ್ನ ಯಾವುದೇ ಕಾರಣಕ್ಕೂ ಇನ್ನೊಂದು ಸಾರಿ ಕೆಲಸಕ್ಕೆ ಸೇರಿಸ್ಕೋಬಾರ್ದು. ಆ ತರದ ಕಾನೂನನ್ನ ಸರ್ಕಾರ ಇವತ್ತು ಮಾಡಬೇಕು. ಧೈರ್ಯ ಇದೆಯಾ ಅವ್ರಿಗೆ? ಸಿದ್ದರಾಮಯ್ಯನವ್ರೆ, ನಿಮ್ಗೆ ಧೈರ್ಯ ಇದೆಯಾ? DK Shivakumar ಅವರೇ, ನಿಮ್ಗೆ ಧೈರ್ಯ ಇದೆಯಾ? ಇಂಥ ಕಳ್ಳರನ್ನ ಭ್ರಷ್ಟರನ್ನ ಕೆಲಸದಿಂದ ವಜಾ ಮಾಡುವಂತ ತಾಕತ್ತು ದಮ್ಮು ನಿಮ್ಗೆ ಪರಮೇಶ್ವರ್ ಅವರೇ ಇದೆಯಾ ನಿಮ್ಗೆ? ನೋಡಿ ಯಾವ ತರಹದ ವ್ಯವಸ್ಥೆಯಲ್ಲಿ ಇದೀವಿ ಇವತ್ತು. ಕಳ್ತನ ಮಾಡಿದ್ದಾರೆ, ಜೈಲ್ಗೆ ಹೋಗ್ತಾರೆ, ಮತ್ತೆ ಬರ್ತಾರೆ, ಮತ್ತೆ ಕಳ್ತನ ಮಾಡ್ತಾರೆ, ಮತ್ತೆ ಇನ್ನೊಂದಷ್ಟು ದುಡ್ಡನ್ನು ತಗೊಂಡೋಗಿ ಮಂತ್ರಿಗಳಿಗೆ ಕೊಡ್ತಾರೆ, ಮತ್ತೆ ಲೂಟಿ ಮಾಡ್ತಾರೆ, ಮತ್ತೆ ಇನ್ನೊಂದು ಬಂಗ್ಲೆ ಮೇಲೆ ಬಂಗ್ಲೆ, ಕಾರು, ಬಂಗ್ಲೆ, ಆಸ್ತಿ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಜನಸಾಮಾನ್ಯರ ತೆರಿಗೆ ಹಣವನ್ನ ಇವತ್ತು ಲೂಟಿ ಮಾಡ್ಕೊಂಡು ಅವರು ಮಜಾ ಮಾಡ್ಕೊಂಡಿದ್ದಾರೆ. ಜನ ನಾವು ಕಾಂಗ್ರೆಸ್ ಓಟಾಕು, ಬಿಜೆಪಿ ಓಟಾಕು, ಬಿಜೆಪಿಗೆ ಓಟ್ ಹಾಕು ಅನ್ಕೊಂಡು ಜೆಡಿಎಸ್ ಓಟ್ ಹಾಕ್ರಿ, ನಾವು ಮುಸಲ್ಮಾನರೆಲ್ಲ ಕಾಂಗ್ರೆಸ್ ಓಟ್ ಹಾಕೋಣ, ಹಿಂದೂಗಳೆಲ್ಲ ಬಿಜೆಪಿ ಓಟ್ ಹಾಕೋಣ, ನಾವೆಲ್ಲ ಮಂಡ್ಯದವರು ಗೌಡ್ರಲ್ಲ ಜೆಡಿಎಸ್ ಓಟ್ ಹಾಕೋಣ ಅನ್ಕೊಂಡು ನೀವು ಮಾಡ್ತಾ ಇರಿ. ಇಲ್ಲಿ ಯಾವ್ದು ಜಾತಿ ಧರ್ಮ ಇಲ್ಲ. ಭ್ರಷ್ಟಾಚಾರ ಮಾಡೋರ್ಗೆ ಯಾವ ಜಾತಿ ಧರ್ಮ ಇಲ್ಲ. ಇವತ್ತು ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿ ಜನರ ತೆರಿಗೆ ಹಣವನ್ನ ಎಲ್ಲ ಪಕ್ಷದ ರಾಜಕಾರಣಿಗಳು ಲೂಟಿ ಮಾಡ್ತಾ ಇದ್ದಾರೆ. ರಾಜಕಾರಣಿಗಳು ಇವತ್ತು ಅಂತಹ ರೀತಿಯಲ್ಲಿ ಭ್ರಷ್ಟಾಚಾರಿಗಳಾಗಿರೋದ್ರಿಂದನೇ ಇವತ್ತು ಪೊಲೀಸರು, ಜಡ್ಜ್ಗಳು, ಸರ್ಕಾರಿ ಅಧಿಕಾರಿಗಳು, ಎಸಿಗಳು, ಡಿಸಿಗಳು, ತಹಸೀಲ್ದಾರ್ಗಳು ಎಲ್ಲರೂ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋದಕ್ಕೆ ಕಾರಣನೇ ಇವತ್ತು ನಮ್ಮ ರಾಜಕಾರಣಿಗಳು. ಏನ್ ನಾವು ಆಯ್ಕೆ ಮಾಡ್ತಾ ಇದೀವಿ, ಆ ಜನಪ್ರತಿನಿಧಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿರೋದಕ್ಕೆ ಇವತ್ತು ಇವರಿಗೆ ಅಡ್ಡಿ ಸಡ್ಡಿ ಇಲ್ಲದೆ ಇವತ್ತು ಈ ರೀತಿಯಾಗಿ ಭ್ರಷ್ಟಾಚಾರದಲ್ಲಿ ಪೊಲೀಸರು ಮತ್ತೆ ರಾಜಕಾರಣಿಗಳು, ಸಾರಿ ಅಧಿಕಾರಿಗಳು ಮುಳುಗಿರುವಂತದ್ದು. ಹಾಗಾಗಿ ನಾನು ಜನರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, KRS ಪಕ್ಷ ಇವತ್ತು ರಾಜ್ಯಾದ್ಯಂತ ಏನು ಈ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನ ತಡಿಬೇಕು, ಲಂಚವನ್ನ ನಿಲ್ಲಿಸಬೇಕು, ಆ ಮೂಲಕ ಕುವೆಂಪುರವರ ಸರ್ವೋದಯ ಕರ್ನಾಟಕವನ್ನ ಕಟ್ಟಬೇಕು, ಬಸವಣ್ಣನವರ ಕಲ್ಯಾಣ ಕರ್ನಾಟಕವನ್ನ ನಿರ್ಮಾಣ ಮಾಡಬೇಕು, ಅಂಬೇಡ್ಕರ್ ಅವರ ಸಮ ಸಮಾಜವನ್ನ ನಿರ್ಮಿಸಬೇಕು ಅಂತ ಹೇಳಿ ಇವತ್ತು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದೆ. ಅವನ್ ಯಾವನೇ ದೊಡ್ಡ ಮನುಷ್ಯ ಆಗಿರ್ಲಿ, ನಮಗೇನು ಇವತ್ತು ಪೊಲೀಸರು ನಮ್ಗೆ ಏನೋ ಮಾಡ್ತಾರೆ ಅಂತ ಭಯ ಇರ್ಲಿಲ್ಲ. ಆದ್ರೆ ನಾವು ನಮ್ದು ಬಹಳ ದೊಡ್ಡ ಹೋರಾಟ ಇದೆ. ಅವರಿಗೆ ಕಾನೂನು ಸುವ್ಯವಸ್ಥೆಗೆ ಬೆಲೆ ಕೊಡ್ಬೇಕು, ಕಾನೂನಿಗೆ ಬೆಲೆ ಕೊಡ್ಬೇಕು, ಈ ದೇಶದ ನಿಯಮಗಳಿಗೆ ಬೆಲೆ ಕೊಡ್ಬೇಕು ಅಂತ ಹೇಳಿ ನಾವು ಹೋಗಿದ್ದೀವಿ. ನಮ್ ಕೆಲಸ ಆಗಿದೆ. ವಿಚಾರವನ್ನ ಹೇಳ್ಬೇಕಾಗಿತ್ತು, ತಿಳಿಸ್ಬೇಕಾಗಿತ್ತು, ಜನರಿಗೆ ಹೇಳ್ಬೇಕಾಗಿತ್ತು. ಇವತ್ತು ನಾವು KRS ಪಕ್ಷನೂ ಇರ್ಲಿಲ್ಲ ಅಂತ ಹೇಳಿದ್ರೆ, ಈ ನೀಚರ ಬಗ್ಗೆ ನಾವು ಮಾತಾಡಲಿಲ್ಲ ಅಂತ ಅಂದ್ರೆ, ಇವತ್ತಿನ ಮಾಧ್ಯಮಗಳು ನಿಮ್ಗೆ ಗೊತ್ತಿದೆ, ಮಾಧ್ಯಮಗಳೆಲ್ಲ ಇವತ್ತು ಯಾವ ರೀತಿಯಾಗಿ ಏನಂತಾರೆ ಪೇಯ್ಡ್ ಮಾಧ್ಯಮಗಳಾಗಿದ್ದಾವೆ ಅಂತ ನಿಮ್ಗೆಲ್ಲ ಗೊತ್ತಾಗಿದೆ. ಯಾರು ಹಣ ಕೊಡ್ತಾರೋ ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್, 2 ದಿವಸ ಬ್ರೇಕಿಂಗ್ ನ್ಯೂಸ್ ಇದ್ದಿದ್ದು ಮೂರನೇ ದಿವಸಕ್ಕೆ ಸುದ್ದಿನೇ ಅಲ್ಲ ಅವ್ರಿಗೆ. ಆ ರೀತಿಯಾಗಿ ನ್ಯೂಸ್ಗಳನ್ನ ಇವತ್ತು ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ನ್ಯಾಯವಾಗಿ ಯಾವುದೇ ಒಂದು ವಿಚಾರದಲ್ಲಿ ಅನ್ಯಾಯ ಆದಾಗ, ಮೋಸ ಆದಾಗ, ಭ್ರಷ್ಟಾಚಾರ ನಡೆದಾಗ ರಾಜಿ ಇಲ್ಲದೆ ರಾಜ್ಯದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರುವಂತಹ KRS ಪಕ್ಷ ಯಾವುದೇ ಈ ತರದ ಏನು ಯಾರ್ದೋ ಪೊಲೀಸರ ಬೆದರಿಕೆಗಳಿಗಾಗ್ಲಿ ಅಥವಾ ರಾಜಕಾರಣಿಗಳ ಬೆದರಿಕೆಗಳಿಗಾಗ್ಲಿ ಅಥವಾ ಇವ್ರದ್ದು ಯಾವ್ದೋ 353 ಕೇಸ್ಗಳಿಗಾಗ್ಲಿ ಎದುರುಕೊಂಡು ಹೋಗುವಂತ ಜನರು ನಾವಲ್ಲ. ಹಾಗಾಗಿ ನಮಗೆ ಎಷ್ಟೇ ಕಷ್ಟ ನಷ್ಟ ಆದ್ರೂ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಡೀತಾ ಇರುವಂತಹ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ಲೂಟಿ ಇವೆಲ್ಲ ವಿಚಾರಗಳನ್ನ ಜನರಿಗೆ ಮನವರಿಕೆ ಮಾಡೋದ್ರ ಮುಖಾಂತರ ಒಂದು ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು. ಆ ಮುಖಾಂತರ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ಕರ್ನಾಟಕವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಏನ್ ನಮ್ಮ ಹೋರಾಟ ಇದೆ, ಇದು ಮುಂದುವರಿಯುತ್ತೆ. ರಾಜ್ಯದ ಜನರು ದಯಮಾಡಿ ನಿಮ್ಗೊಂದೇ ಆಯ್ಕೆ, ನಾವೆಷ್ಟೆಲ್ಲ ಹೋರಾಟ ಮಾಡ್ಲಿ, ಏನಾದ್ರೂ ಹೋರಾಟ ಮಾಡ್ಲಿ, ನೋಡಿ ಕೊನೆಯದಾಗಿ ನೀವು ಒಳ್ಳೆಯ ರಾಜಕಾರಣವನ್ನ ಆಯ್ಕೆ ಮಾಡಿಕೊಳ್ಳದ ತನಕ ಈ ಸಮಾಜ ಬದಲಾಗೋಲ್ಲ. ಹಾಗಾಗಿ ಈ ಸಮಸ್ಯೆಯ ಎಲ್ಲ ಮೂಲ ಪರಿಹಾರ ಇರುವಂತದ್ದು ಒಳ್ಳೆಯ ರಾಜಕೀಯ ವ್ಯವಸ್ಥೆಯಲ್ಲಿ. ಹಾಗಾಗಿ ದಯಮಾಡಿ KRS ಪಕ್ಷ ಏನು ಇವತ್ತು ಇಂತಹ ಭ್ರಷ್ಟರ ವಿರುದ್ಧ ಎಷ್ಟೆಲ್ಲ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಹೋರಾಟ ಮಾಡ್ತಾ ಇದೆ, ದಯವಿಟ್ಟು KRS ಪಕ್ಷವನ್ನ ಬೆಂಬಲಿಸಿ, ನಮ್ಮನ್ನೂ ಬೆಂಬಲಿಸಿ. ಹಾಗೆ ನಮ್ಮ ರೀತಿಯಾಗಿ ಯಾರಾದ್ರೂ ನಮ್ಮದೇ ರೀತಿಯಲ್ಲಿ ನ್ಯಾಯ ನೀತಿ ಧರ್ಮದ ಹಾದಿಯಲ್ಲಿ ಲಂಚ ರಿಶ್ವತ್ತಿಲ್ಲದಲೆ ಚುನಾವಣೆ ಅಕ್ರಮಗಳನ್ನ ಮಾಡದಲೆ ಚುನಾವಣೆಗಳನ್ನ ಎದುರಿಸ್ತಾ ಒಂದು ರಾಜಕೀಯ ಪಕ್ಷವಾಗಿ ಬೆಳೀತಾ ಇದ್ರೆ ಅಂತಹ ಪಕ್ಷಗಳನ್ನು ಬೆಂಬಲಿಸಿ ದಯವಿಟ್ಟು. ಆದ್ರೆ ಇವತ್ತು ಇಂತಹ ಕೆಟ್ಟ ಭ್ರಷ್ಟ ವ್ಯವಸ್ಥೆಗೆ ಕಾರಣಕರ್ತರಾಗಿರುವಂತಹ ಏನು ಈ JDS, Congress, BJP ಪಕ್ಷಗಳಿದಾವೆ, ದಯವಿಟ್ಟು ಆ ಪಕ್ಷಗಳನ್ನ ತಿರಸ್ಕರಿಸಿ ಅಂತ ಹೇಳಿ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತಾ, ಇಂತೆಲ್ಲ ಸಮಸ್ಯೆಗಳ ಮೂಲವೇ ಇವತ್ತು ರಾಜಕಾರಣ ಅಂತ ಹೇಳ್ತಾ ಇವತ್ತಿನ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ ಬಿಡುಗಡೆ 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 ಬಿಡುಗಡೆ, ಬೆಂಬಲಿಸಿ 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 ಬೆಂಬಲಿಸಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಒಂದ್ ನಿಮಿಷ ಹಂಗೆ ನಿಂತ್ಕೊಳ್ಳಿ. ಇಲ್ಲ ಇಲ್ಲ, ಹಂಗೆ ನಿಂತ್ಕೊಳ್ಳಿ. ಮಾಮ ಇರಿ ಇರಿ, ಒಂದ್ ನಿಮಿಷ ಇರಿ, ನಾನು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಆಮೇಲೆ.
ಸೈಡ್ ಬಂದ್ಬಿಡಪ್ಪ.
ಬನ್ನಿ, ಎಲ್ಲ ಬನ್ನಿ.
ಬನ್ನಿ ಬರಪ್ಪ. ವಿಡಿಯೋ ಇಟ್ಕೊಳ್ಳಿ, ಲೈವ್ಗೆ ಬೇಕಾಗಿಲ್ಲ.